ಮತ್ತೆ ಮಂಜಣ್ಣನನ್ನು ನಂಬಿ ಮೋಸ ಹೋದ ಗೌತಮಿ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿದ್ದೇಕೆ? ಕನ್ನಡದ big reality show Bigg Boss season 11 ದಿನದಿಂದ ದಿನಕ್ಕೆ ಹೊಸ ಟ್ವಿಸ್ಟ್ಗಳನ್ನ ಪಡ್ಕೋತಾ ಇದೆ, ಪಡೆದುಕೊಂಡು ಮುನ್ನುಗ್ತಾನೆ ಇದೆ. ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಕೊಡುವ ಟಾಸ್ಕ್ಗಳು ಟಫ್ ಆಗ್ತಿವೆ. ಇನ್ನೇನು 3 ವಾರಗಳಲ್ಲಿ ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ಹಂತಕ್ಕೆ ತಲುಪಲಿದೆ. ಹೀಗಾಗಿ ಸ್ಪರ್ಧಿಗಳಿಗೆ ಹೊಸ ಹೊಸ ಟಫ್ ಟಾಸ್ಕ್ಗಳನ್ನ ಕೊಡ್ತಿದ್ದಾರೆ. ಬಿಗ್ ಬಾಸ್ ಕೊಡ್ತಿರೋ ಟಾಸ್ಕ್ ನೋಡಿ ಸ್ಪರ್ಧಿಗಳು ಫುಲ್ ಶಾಕ್ ಆಗ್ತಿದ್ದಾರೆ. ಅಲ್ಲದೆ ಈ ಬಾರಿ ಕೊಟ್ಟ ಟಾಸ್ಕ್ ನಲ್ಲಿ ಯಾವ ತಂಡ ಗೆಲ್ಲಲಿದೆ ಅನ್ನೋದು ವೀಕ್ಷಕರಲ್ಲಿ ತುಂಬಾನೇ ಕುತೂಹಲ ಮನೆ ಮಾಡಿದೆ. ಆದರೆ ಈ ಅಚ್ಚರಿ ಎಂಬಂತೆ ಬಿಗ್ ಬಾಸ್ ಸಖತ್ ಸ್ಟ್ರಾಂಗ್ ಆಗಿದ್ದ ಗೌತಮಿ ಹಾಗೂ ಉಗ್ರ ಮಂಜು ಟಿಕೆಟ್ ಟು ಫಿನಾಲೆಗೆ ಆಯ್ಕೆಯಾಗಿಲ್ಲ. ಏನೇ ಮಾಡಿದ್ರು ಗೆಳತಿ ಗೆಳತಿ ಅಂದುಕೊಂಡಿದ್ದ ಉಗ್ರ ಮಂಜು ಅವರೇ ಗೌತಮಿ ಆಟವನ್ನ ಹಾಳು ಮಾಡಿಬಿಟ್ಟಿದ್ದಾರೆ. ಹೌದು ಸ್ನೇಹಿತರೆ, ನಿನ್ನೆ ಬಿಗ್ ಬಾಸ್ ಎರಡು ತಂಡಕ್ಕೆ ಟಾಸ್ಕ್ ಒಂದನ್ನ ಕೊಟ್ಟಿದ್ರು. ಒಬ್ಬೊಬ್ಬರು ಸದಸ್ಯರು ಪೆಟ್ಟಿಗೆಯ ಒಳಗಡೆ ಮಲಗಬೇಕು. ಪೆಟ್ಟಿಗೆ ತುಂಬಾ ನೀರು ತುಂಬಲು ಶುರುವಾಗುತ್ತದೆ. ಇನ್ನೊಬ್ಬ ಸದಸ್ಯ ಪೆಟ್ಟಿಗೆ ಒಳಗಡೆ ತುಂಬಿದ ನೀರನ್ನ ಕಡಿಮೆಗೊಳಿಸುತ್ತಾ ಹೋಗ್ಲೇಬೇಕು ಅಂತ ಟಾಸ್ಕ್ ಒಂದನ್ನ ಕೊಟ್ಟಿದ್ರು. ಆಗ ಗೌತಮಿ ಹಾಗೂ ಮಂಜಣ್ಣ ಒಂದು ತಂಡದಲ್ಲಿ, ಇಬ್ಬರು ಭವ್ಯಗೌಡ ಹಾಗೂ ಮೋಕ್ಷಿತಾ ಮತ್ತೊಂದು ತಂಡದಲ್ಲಿ ಇರ್ತಾರೆ. ಈ ಟಾಸ್ಕ್ ಮೊದಲು ಮಂಜಣ್ಣ ಹಾಗೂ ಗೌತಮಿ ಚರ್ಚೆ ಮಾಡಿದ್ರು. ನಾನು ಪೆಟ್ಟಿಗೆ ಒಳಗಡೆ ಇರ್ತೇನೆ, ನೀನು ನೀರು ತೆಗಿ ಅಂತ ಮಂಜಣ್ಣ ಹೇಳ್ತಾರೆ. ಇದಾದ ಬಳಿಕ ಗೌತಮಿ ಚರ್ಚೆ ವೇಳೆಗೆ ನಾನು ಹೋಗ್ತೇನೆ, ನೀನು ತೆಗೀರಿ ಅಂದಿದ್ರು. ಆದರೆ ಮಂಜಣ್ಣ ನೀನು ನೀರು ತೆಗಿ, ನಾನು ಒಳಗಡೆ ಇರ್ತೀನಿ, ಸಾಯೋದಿಲ್ಲ, ಬದುಕ್ತೇನೆ ಅಂತ ಹೇಳಿದ್ರು. ಆದರೆ ಜಾಸ್ತಿ ಹೊತ್ತು ನೀರಲ್ಲಿ ಇರಲು ಆಗದೆ ಮಂಜಣ್ಣ ಪೆಟ್ಟಿಗೆಯಿಂದ ಆಚೆ ಬಂದು ಬಿಟ್ಟಿದ್ದಾರೆ. ಅಲ್ಲಿ ಈ ಟಿಕೆಟ್ ಟು ಫಿನಾಲೆ ಟಾಸ್ಕ್ ಆಡಲು ಅನರ್ಹರಾಗಿದ್ದಾರೆ. ಗೌತಮಿ ಹಾಗೂ ಮಂಜು ಟಾಸ್ಕ್ ಮುಗಿದ ಕೂಡಲೇ ಬಾತ್ರೂಮ್ಗೆ ಹೋದ ಗೌತಮಿ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿದ್ದಾರೆ. ಅಲ್ಲದೆ ಮಂಜಣ್ಣ ಮಾಡಿದ ತಪ್ಪನ್ನ ಹೇಳಿದ್ದಾರೆ. ಇನ್ನು ಫಿನಾಲೆ ಟು ಟಿಕೆಟ್ ಟಾಸ್ಕ್ಗೆ ರಜತ್, ಹನುಮಂತ, ತ್ರಿವಿಕ್ರಮ್ ಹಾಗೂ ಭವ್ಯ ಗೌಡ ಆಯ್ಕೆಯಾಗಿದ್ದಾರೆ.